ಮೊನ್ನೆ ಮದುವೆ ವ್ಲಾಗ್ನ ನೋಡಿದ್ರಿ, ಎರಡು ದಿನ ಎರಡು ಎಪಿಸೋಡ್ ಮಾಡಿದ್ದೆ ನಾನು. ಎರಡು ಎಪಿಸೋಡು ಕೂಡ ನೀವೆಲ್ಲರೂ ವೀಕ್ಷಣೆ ಮಾಡಿದ್ದೀರಾ. ಇದು ಮೂರನೇ ದಿನ ಅಂತ ಅಂದ್ಕೊಳ್ತೀನಿ. ಸಾಧ್ಯ ಆದರೆ ಖಂಡಿತ ನಾನು ಈ ವ್ಲಾಗ್ನ ಶೇರ್ ಮಾಡ್ಕೊಳ್ತೀನಿ. ಬೀಗರ ಔತಣ ಮದುವೆ ಆದಮೇಲೆ ನಮ್ಮ ಗ್ರಾಮೀಣ ಸೊಗಡಿನಲ್ಲಿ ಹೇಳ್ತೀನಿ ಅಂದರೆ ಕರ್ನೇರೆ ಅಂತ ಹೇಳಬಹುದು, ಬೀಗರೂಟ ಅಂತ ಹೇಳ್ಬಹುದು, ಬೀಗರ ಔತಣ ಅಂತ ಕೂಡ ಹೇಳಬಹುದು. ನಮ್ಮ ಪ್ರಯಾಣ ಈಗ ಹಾಸನದ ಕಡೆಗೆ ಹೋಗ್ತಾ ಇದ್ದೀವಿ. ಗೊತ್ತಿರೋ ಹಾಗೆ ಹೋಗ್ತಾ ಇರುವಂಥದ್ದು. ಜರ್ನಿ ವ್ಲಾಗ್ನ ಆದರೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಚಾನಲ್ಗೆ ಮೊದಲ ಬಾರಿಗೆ ಬಂದು ನೀವೇನಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೂ ಲೈಕ್ಗಳು ನಂಗೆ ಜಾಸ್ತಿ ಬರ್ತಾ ಇಲ್ಲ. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಲೈಕ್ ಒಳಗೆ ನನಗೆ ಖುಷಿ ಆಗುತ್ತೆ ಲೈಕ್ಗಳು ಬರ್ತಾ ಇದ್ದರೆ. ಆದರೆ ಖುಷಿಯ ಲೋಕದಲ್ಲಿ ನನಗೆ ಲೈಕ್ಗಳು ತುಂಬ ಕಡಿಮೆ ಬರ್ತಾ ಇದೆ. ನೋಡು ನೋಡ್ತಾ ಇರೋರು ತುಂಬ ಜನ ನೋಡ್ತಾ ಇದ್ದೀರಾ, ವಿಡಿಯೋನ ತುಂಬ ಜನ ನೋಡ್ತಾ ಇದ್ದೀರಾ, ಲೈಕ್ಗಳು ಕೊಡ್ತಿಲ್ಲ. ಯಾಕೆ ಇಷ್ಟ ಆಗ್ತಿಲ್ವಾ? ಇಷ್ಟ ಆದರೆ ಮಾತ್ರ ಲೈಕ್ ಕೊಡಿ ಅಂತೀನಲ್ಲ, ಅದರಿಂದ ನಿಮ್ಗೆ ಇಷ್ಟ ಆಗಿಲ್ಲ ಅಂತ ತಿಳ್ಕೊಳ್ಳ, ಇಲ್ಲ ಸುಮ್ಮನೆ ನೋಡಿ ಮರ್ತು ಬಿಡ್ತೀರಾ ಗೊತ್ತಿಲ್ಲ. ಲೈಕ್ಗಳು ಬರಲಿ. ಲೈಕ್ಗಳು ಕೊಟ್ಟಾಗ ನನಗೆ ಸ್ಫೂರ್ತಿ ಅಂತ ಹೇಳ್ಬೋದು. ಒಳ್ಳೊಳ್ಳೆ ಕಂಟೆಂಟೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರುವಂಥದ್ದಕ್ಕೆ ಒಂದು ಸ್ಫೂರ್ತಿ ಆಗುತ್ತೆ ಅಂತ ನಾನು ಹೇಳ್ಬೋದು. ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ವರಮಹಾಲಕ್ಷ್ಮಿ ಕೂಡ ಬಂತು. ತುಂಬಾ ಚಂಚಲತೆಗೆ ಒಳಗಾಗ್ತೀವಿ ನಾವು. ಯಾಕೆಂದರೆ ಶುಕ್ರವಾರನೂ ಏಕಾದಶಿ ಇದೆ, ಗುರುವಾರನೂ ಇದೆ. ಶುಕ್ರವಾರ ಎಲ್ಲರೂ ಕೂಡ ಮಡಿಯಿಂದ ಶುದ್ಧತೆಯಿಂದ ವರಮಹಾಲಕ್ಷ್ಮಿ ಅಮ್ಮನವ್ರನ್ನ ಕೂರಿಸ್ಲಿಕ್ಕೆ ಸಿದ್ಧತೆಯನ್ನು ಹೆಣ್ಮಕ್ಳೆಲ್ಲರೂ ಕೂಡ ಮಾಡ್ಕೊಳ್ಳುವಂಥದ್ದಲ್ವಾ. ತಿಂಡಿ ತೀರ್ಥಗಳನ್ನ ಪ್ರತಿ ವರ್ಷ ಮಾಡುವಂತೆ ಎಲ್ಲ ಕೂಡ ಮಾಡ್ಕೊಳ್ತೀವಿ. ಆದರೆ ಏಕಾದಶಿ ಆಚರಣೆ ಮಾಡುವಂಥವರು ಶುಕ್ರವಾರ ಬಂದಿದೆ, ನೈವೇದ್ಯ ಇಡೋ ಆಗಿಲ್ವಾ, ಹಾಗೆ ಹೀಗೆ ಅಂತ ಹೇಳಿ ತುಂಬ ಕನ್ಫ್ಯೂಸ್ ಒಳಗಾಗಬೇಡಿ. ಖಂಡಿತ ಮಧ್ವ ಸಮಾಜ, ಮಧ್ವ ಏನು ಮಧ್ವರಿದರೋ ಅವರು ಮಾತ್ರ ಶುಕ್ರವಾರ ಅವರು ನೈವೇದ್ಯ ಸಲ್ಲೋದಿಲ್ಲ. ಇನ್ನು ಮಿಕ್ಕುದವರು ಖಂಡಿತ ಮಾಡ್ಕೊಳ್ಳಿ. ಗುರುವಾರ ಏಕಾದಶಿ ಆಚರಣೆ ಮಾಡ್ಕೋಬೇಡಿ. ರಾಯರಲ್ಲೊಂದು ಸಂ ರಾಯರಲ್ಲಿ ಒಂದು ಸಂಕಲ್ಪಪೂರ್ವಕವಾಗಿ ಗುರುವಾರ ಮಾಡ್ಕೊಳ್ಳಿ. ನಂತರ ವರ್ಷಕ್ಕೊಮ್ಮೆ ಬರುವಂಥ ವರಮಹಾಲಕ್ಷ್ಮಿನ ಅಂದೇ ಮಾಡುವಂತಹ ಪದ್ಧತಿ ಇರುವರು ಖಂಡಿತ ನೀವು ಬಿಡದ ಹಾಗೆ ಅವತ್ತಿನ ಪೂಜೆ ಏನಿರುತ್ತೋ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪೂಜೆ ಸಂಸ್ಕಾರ ನೀವು ಹೇಗೆ ಯಾವ ರೀತಿ ಅಳವಡಿಸ್ಕೊಂಡಿರ್ತೀರೋ ಅದೇ ರೀತಿ ನೀವು ಶುಕ್ರವಾರ ಮಾಡ್ಕೊಳ್ಳಿ. ಆದ್ದರಿಂದ ನಾನು ಇವತ್ತು ಈಗ ಜರ್ನಿ ಹೋಗ್ತಾ ಇದ್ದೀನಿ. ಆದರೆ ವಿಡಿಯೋಗಳನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಆಗಿಲ್ಲ ಅಂತ ಹೇಳಿದ್ರೆ ಇಷ್ಟು ವಿಡಿಯೋನ ಮಾತ್ರ ಅಪ್ಲೋಡ್ ಮಾಡ್ತೀನಿ. ನಾನು ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಮೊದಲ ಶುಕ್ರವಾರ ನನಗೆ ಮಾಡಲಿ, ಎರಡನೇ ಶುಕ್ರವಾರ ನನಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಾನು ಯಾವಾಗ ಮಾಡ್ತೀನಿ ಏನು ಅನ್ನೋದನ್ನು ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಮನೆಯಲ್ಲಂತೂ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಿಲ್ಲ. ಮತ್ತೊಂದು ಮನೆ ಎಲ್ಲಿ ಮಾಡ್ತಾ ಇದ್ದೀನಿ ಏನು ಅನ್ನುವಂತಹ ಒಂದು ಸರ್ಪ್ರೈಸ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ.
ಬನ್ನಿ, ಆದರೆ ವಿಡಿಯೋನ ಶು ಹಾಗೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಷ್ಟು ಮಾತ್ರ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸುವುದನ್ನು ಮರಿಬೇಡಿ. ವಿಡಿಯೋಗೊಂದು ಲೈಕ್ ಬರಲಿ ಪಟಾಪಟ್ ಅಂತ ಹೇಳಿ. ಹಾಗೆ ಚಾನಲ್ಗೆ ಏನಾದರೂ ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ನೀವು ಆ್ಯಕ್ಟಿವೇಶನನ್ನು ಮಾಡ್ಕೊಳ್ಳಿ. ಬನ್ನಿ ಹೋಗೋಣ ನಮ್ಮ ಜೊತೆ ಜರ್ನಿ, ನೀವು ಕೂಡ ಹಾಗೆ ಮಾತಾಡ್ತಾ ಹೋಗೋಣ.
ಮೈಸೂರಿನಿಂದ ಹಾಸನ ಕಡೆಗೆ ನಮ್ಮ ಪ್ರಯಾಣ. ಅಂದರೆ ಮೈಸೂರಿಂದ ನಾವು ಕೆ ಆರ್ ನಗರ, ನಂತರ ಹೊಳೆನರಸೀಪುರ, ನಂತರ ಹಾಸನಕ್ಕೆ ಪ್ರಯಾಣ ಹೊರಟಿರುವಂಥದ್ದು. ಬೀಗರ ಊಟಕ್ಕಾಗಿ ಒಂದು ಬಸ್ಸು, ಜ ಒಂದು ಬಸ್ಸಿನಲ್ಲಿ ನೆಂಟರಿಷ್ಟರು ಎಲ್ಲರೂ ಬಳಗದವರು ಹೋಗ್ತಾ ಇರುವಂಥ ಒಂದು ಪುಟ್ಟ ಕ್ಲಿಪ್ಪಿಂಗ್ಸ್ನ, ಅದು ಸೈಡ್ಸ್ ವ್ಯೂನ ನಾನು ನಿಮ್ಮ ಮುಂದೆ ತೋರಿಸ್ತಾ ಇರುವಂಥದ್ದು. ಸ್ವಲ್ಪ ಮಳೆ ವೆದರು, ಮಳೆಯೂ ಕೂಡ ಇತ್ತು. ಹೋಗಬೇಕಾದ್ರೂ ಕೂಡ ಬರಬೇಕಾದ್ರೂ ಕೂಡ ಮಳೆ ಇತ್ತು. ವೆದರ್ ಅಂತೂ ತುಂಬ ಥಂಡಿ ಇತ್ತು. ಸಂಜೆ ಮೂರು ಗಂಟೆ ನಾಲ್ಕು ಗಂಟೆ ಮೇಲೆ ಮಳೆಯ ವಾತಾವರಣ ಅಂತ ಹೇಳಬಹುದು. ಹೀಗೆ ಪ್ರಯಾಣ ಹೊರಟಿದ್ದು ಹೋದ್ವಿ ನೋಡಿ, ಬಸ್ಸಿನ ಪ್ರಯಾಣ ಇದು. ಹಾಗೆ ಚಾನಲ್ಗೆ ಯಾರು ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾ ಇದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂಥ ಬೆಲ್ಲ ಐಕನ್ ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿ. ಪ್ರತಿದಿನ ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ನಿಮ್ಮ ಮೊಬೈಲ್ಗಳಿಗೆ ಬರುತ್ತೆ ಅಂತ ಹೇಳಬಹುದು. ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ, ಲೈಕ್ಗಳು ಕೊಡಿ ಹೆಚ್ಚಿಗೆ. ನೋಡ್ತಾ ಇದ್ದೀರಾ, ಮಳೆ ಶುರು ಆಗಿದೆ. ವಿಂಡೋ ಕ್ಲೋಸ್ ಆಗಿರೋದ್ರಿಂದ ಒಂಥರ ರಾತ್ರಿ ಥರ ಕಾಣಿಸ್ತಾ ಇದೆ ಅಲ್ವಾ? ಅದು ಮೋಡ ಕವಿದ ವಾತಾವರಣದ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ಶ್ರಾವಣ ಮಾಸ, ಶ್ರಾವಣದಲ್ಲಿ ಆಲ್ಮೋಸ್ಟ್ ಒಂದು ಮುಕ್ಕಾಲು ಜನ ಇಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಕೂಡ ನಾನ್ ವೆಜ್ನ ತಿನ್ನೋದಿಲ್ಲ. ನಾವು ಕೂಡ ಶ್ರಾವಣ ಆಗಲಿ ಕಾರ್ತೀಕ್ ಮಾಸದಲ್ಲೂ ಕೂಡ ಈ ಎರಡು ವರ್ಷದಲ್ಲಿ ಎರಡು ತಿಂಗಳಂತೂ ಖಂಡಿತ ತಿನ್ನೋದು ನಾವು ನಿಷಿದ್ಧ ಅಂತ ಹೇಳಬಹುದು. ಬೀಗ್ರೂಟ ಅಂತ ಹೇಳಿದ್ರೆ ನಾವು ನಮ್ಮ ಮನೆತನಕ್ಕೆ ತಕ್ಕಂತೆ ಹೇಳಬೇಕು ಅಂದರೆ ಮಾಂಸಾಹಾರನ ಹೆಚ್ಚಿಗೆ ಮಾಡುವಂಥದ್ದು. ಇದು ಬಂದ್ವಿ ನೋಡಿ ಫಂಕ್ಷನ್ ಹಾಲ್ಗೆ, ಅಂದರೆ ಚೌಟ್ರಿಗೆ ಬಂದಂಥ ಕ್ಲಿಪ್ಪಿಂಗ್ ಇದು. ಎಂಟ್ರೆನ್ಸಿಂದ ನಾನು ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಹಾಗೆ ಮಾಡ್ತಾ ಒಂದು ಪುಟ್ಟ ಪುಟ್ಟ ವಿಡಿಯೋಗಳನ್ನ ಮಾತ್ರ ತಗೊಂಡಿದ್ದೀನಿ. ನಮ್ಮ ಮನೆಯವರು ಹಾಗೆ ಮಾತಾಡ್ತಾ ಕೂತಿರುವಂಥದ್ದು. ಎಲ್ಲರೂ ರಿಲೇಟಿವ್ ಅಂತ ಹೇಳ್ಬೋದು, ಸಂಬಂಧಿಕರು ಅಂತ ಕೂಡ ಹೇಳ್ಕೋಬಹುದು ಎಲ್ಲರೂ ಕೂಡ ಇವರೆಲ್ಲ.
ಹಾಗೆ ಒಂದಿಷ್ಟು ಮಾತುಕತೆ, ಹರಟೆ, ಎಲ್ಲೋ ಅಪರೂಪಕ್ಕೊಮ್ಮೆ ಸೇರಿದಾಗ ಇವೆಲ್ಲ ನಡೆಯೋದು ಸಹಜ ಅಲ್ವಾ. ಹಾಗೆ ಬನ್ನಿ ಒಂದು ವ್ಯೂನ ತೋರಿಸ್ತೀನಿ ಎಂಟ್ರೆನ್ಸಿಂದ. ಹಾಗೆ ಮಾತು ನೋಡ್ತಾ ನಿಮ್ಮ ಜೊತೆ ಮಾತಾಡ್ತಾ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇದು ಹಾಸನಲ್ಲಿ ಇರುವಂತಹ ಒಂದು ಫಂಕ್ಷನ್ ಹಾಲ್ ಅಂತ ಹೇಳಬಹುದು. ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಅಂತೀರ ಹೇಗೆ ಇದೆ ಅಂತ ನೀವು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗಿನ ಒಂದು ಕಾಲಮಾನಕ್ಕೆ ತಕ್ಕಂತೆ ಹೇಳಬೇಕು ಅಂದರೆ ಮದುವೆ ದಿನಕ್ಕಿಂತನೂ ಕೂಡ ಬೀಗರೂಟಕ್ಕೆ ಒಂದು ಸ್ವಲ್ಪ ಜನ ಹೆಚ್ಚಿಗೆ ಬರುವಂಥದ್ದು ಅಂತ ಹೇಳ್ಬೋದು ಸ್ನೇಹಿತರೆ.
ಬನ್ನಿ ಒಳಗಡೆ ಹೋಗೋಣ. ಮದುವೆ ಹೆಣ್ಣು ಗಂಡನ ರಿಸೆಪ್ಷನಲ್ಲಿ ನಿಲ್ಲಿಸಿರೋದ್ರಿಂದ ನೋಡೋಣ ಹೇಗೆ ಇದೆ ಜೋಡಿ ಅಂತ ನೋಡಿದ್ದೀರಾ. ಈಗ ಸ್ಟೇಜ್ ಮೇಲಿರುವಂಥ ಕಾರ್ಯಕ್ರಮನ ನೋಡೋಣ ಬನ್ನಿ, ಒಳಗಡೆ ಹೋಗೋಣ. ಎಲ್ಲರೂ ಕೂಡ ಎಷ್ಟು ಹೆಚ್ಚು ಜನ ಊಟಕ್ಕೆಲ್ಲ ಹೋಗಿದ್ದರು ಮಧ್ಯಾಹ್ನದ ಸಮಯ. ಅದರಲ್ಲೂ ನಾನ್ ವೆಜ್ ಊಟ ಅಂತ ಹೇಳಿದ್ರೆ ಜನ ಜಾಸ್ತಿ ಸೇರುತ್ತೆ. ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನದೇ ಇರೋರು ಕೂಡ ಇರೋದ್ರಿಂದ ಸಿಹಿ ಊಟನೂ ಕೂಡ ಇತ್ತು, ಈ ಕಡೆ ನಾನ್ ವೆಜ್ ಊಟ ಕೂಡ ಇತ್ತು. ಸ್ಟೇಜ್ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿದೆ. ನೋಡ್ಲಿಕ್ಕೆ ಸಿಂಪಲ್ ಆದರೂ ಕೂಡ ಗ್ರ್ಯಾಂಡ್ ಲುಕ್ ಕೊಟ್ಟಿದೆ ಅಂತ ಹೇಳ್ಬಹುದು. ನಿಮಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ನನ್ನ ಯೂಟ್ಯೂಬ್ ಕುಟುಂಬದಿಂದ ಏನು ಸದಸ್ಯರಿದ್ದೀರೋ, ಸಬ್ಸ್ಕ್ರೈಬರ್ ಅಂತ ಏನು ಹೇಳ್ತೀವೋ, ಹಾಸನಲ್ಲಿ ತುಂಬ ಜನ ಇದ್ದೀರಾ ಅಂದ್ಕೊಂಡೆ ನಾನು. ಹಾಸನಲ್ಲಿ ನನಗೆ ತುಂಬ ಜನ ಇದ್ದಾರೆ ಅಂತ ಹೇಳಿ. ಈ ಹೆಣ್ಮಗಳು ಕೂಡ ನನ್ನನ್ನು ಯೂಟ್ಯೂಬ್ ಇಲ್ಲ ಯೂಟ್ಯೂಬ್ ನನ್ನ ಚಾನಲ್ನ ನೋಡಿ ಗುರುತಿಸಿ ಬಂದು ಮಾತಾಡಿಸಿ ತುಂಬ ಪ್ರೀತಿಯಿಂದ ಮಾತಾಡಿಸಿದಂಥ ಹೆಣ್ಮಗಳು. ಮತ್ತು ಆಕೆನೂ ಕೂಡ ಒಂದು ಯೂಟ್ಯೂಬ್ನ ಶುರು ಮಾಡ್ಕೊಂಡಿದ್ದಾರೆ.
ಲಾಗ್ ಚಾನಲ್ಲು. ತುಂಬ ಖುಷಿಯಾಯಿತು, ತುಂಬ ಜನ ಗುರುತಿಸಿದ್ರು. ಅದನ್ನು ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅಂತ ಕೂಡ ಅನಿಸುತ್ತೆ ನನಗೆ. ನಿಮ್ಮ ಲಾಗ್ ನೋಡ್ತೀವಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತಲೂ ಕೂಡ ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೂಡ ನನಗೆ ಕೊಟ್ಟರು. ಖುಷಿ ಆಯಿತು. ಯಾರೋ ಅಲ್ಲೊಂದಿಷ್ಟು ಜನ ಬಂದು ಗುರುತಿಸ್ತಾರೆ ನಮ್ಮನ್ನು ಅಂದಾಗ ಒಂಥರ ಹೆಮ್ಮೆ ಅಂತ ಅನಿಸುತ್ತೆ. ಸಾರ್ಥಕ ಆಯ್ತಪ್ಪ ನಾನು ಯೂಟ್ಯೂಬ್ ಮಾಡಿ ಅಂತ ಕೂಡ ನನಗೆ ಅನಿಸುತ್ತೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರು ಕೂಡ ನನ್ನನ್ನು ಗುರುತಿಸಿ ಮಾತಾಡಿದ್ರು ಬಂದು, ನಾವು ಪ್ರತಿದಿನ ನಿಮ್ಮ ಲಾಗ್ನ ನೋಡ್ತೀವಿ ಅಂತ ಕೂಡ ಹೇಳಿದ್ರು. ಮತ್ತು ಹೇಗೆ ಅಂತ ಹೇಳಿದ್ರೆ, ಕೆಲವರು ರೆಗ್ಯುಲರಾಗಿ ನೋಡ್ತಾರೆ ಚಾನಲಲ್ಲಿ ವಿಡಿಯೋಗಳನ್ನ, ಅವ್ರಿಗೆ ಅವರು ನಮ್ಮನ್ನು ತುಂಬ ಬೇಗ ಗುರುತಿಸ್ತಾರೆ. ಬನ್ನಿ, ಏನು ಮೆನು ಇತ್ತು ಬೀಗರೂಟದಲ್ಲಿ. ಇದು ವೆಜ್ ಊಟ ತೋರಿಸ್ತಾ ಇರೋದು ನಾನು, ನಾನ್ ವೆಜ್ ಕಡೆ ಹೋಗಿಲ್ಲ ನಾನು. ನಾವು ಕೂಡ ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನೋದಿಲ್ಲ, ಯಾವುದು ಕೂಡ ನಾನು ಮುಟ್ಟೋದು ಇಲ್ಲ, ಮನೇಲಿ ಮಾಡೋದು ಕೂಡ ಇಲ್ಲ. ಇದು ಸಿಹಿ ಅಡಿಗೆ ತುಂಬ ಚೆನ್ನಾಗಿತ್ತು, ವೆರೈಟೀಸ್ ತುಂಬ ಚೆನ್ನಾಗಿತ್ತು. ಹೋಳಿಗೆ, ಕಾಯಿ ಹೋಳಿಗೆ, ತುಪ್ಪ, ಮತ್ತು ಬಾಸುಂದಿ, ಪಲ್ಯಗಳು, ಕೋಸಂಬರಿ ಥರ ಎಲ್ಲ ಒಂಥರ ಡಿಫ್ರೆಂಟಾಗಿ ಸಿಹಿ ಅಡುಗೆ ತುಂಬ ಚೆನ್ನಾಗಿತ್ತು. ಜೊತೆಗೆ ದಮ್ ಬಿರಿಯಾನಿ, ಮಡಿಕೇಲಿ ಒಂದೊಂದು ಪುಟ್ಟ ಪುಟ್ಟ ಮಡಿಕೇಲಿ ಕೂಡ ದಮ್ ಬಿರಿಯಾನಿ ಅಂತ ಕೊಟ್ಟರು. ಅದು ಕೂಡ ಒಳ್ಳೆ ಟೇಸ್ಟ್ ಕೂಡ ಇತ್ತು, ಒಂಥರ ಡಿಫ್ರೆಂಟ್ ಅಂತ ಕೂಡ ಅನ್ನಿಸ್ತು. ನೋಡ್ತಾ ಇದ್ದೀರಲ್ಲ, ಕಬಾಬ್ ರೀತಿ ಕಾಣಿಸ್ತಾ ಇದೆ, ಆದರೆ ಕಬಾಬ್ ಅಲ್ಲ ಅದು. ಬಾಳೆ ಇದೇನದು ಅಳಸ್ ಆಲೂಗೆಡ್ಡೆ ಮತ್ತು ಯಾವುದೋ ಒಂದು ತರಕಾರಿ, ಅದು ಗೊತ್ತಾಗಲಿಲ್ಲ. ಅದರಲ್ಲಿ ಸೇಮ್ ಕಬಾಬ್ ಟೈಪೇ ಮಾಡಿದರು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಕಟ್ಲೆಟ್ ಇತ್ತು, ಕ್ಯಾಬೇಜ್ ಕಟ್ಲೆಟ್ ಇತ್ತು, ಮತ್ತು ಕೋಸಂಬರಿ, ಸಲಾಡು, ಹಸಿ ತರಕಾರಿ ಸಲಾಡು, ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿತ್ತು ಅದು ಕೂಡ. ಮಸಾಲೆ ದೋಸೆ ಈಗೆಲ್ಲ ಆದಷ್ಟು ಮದುವೆ ಮನೆಗಳಲ್ಲಿ ಮಸಾಲೆ ದೋಸೆ ಅಂತೂ ಕಂಪಲ್ಸರಿ ಇದ್ಬಿಡ್ತಾ ಇದೆ ಇವಾಗ. ಮಸಾಲೆ ದೋಸೆ, ಚಟ್ನಿ ಮತ್ತು ಇಡ್ಲಿ ಕೂಡ ಇತ್ತು. ಬಿಸಿ ಬಿಸಿ ಏನೋ ಒಂಥರ ಊಟ ಮಾಡ್ಬೇಕಾದ್ರೆ ಬಿಸಿ ಇದ್ದರೆ ಒಳ್ಳೆ ಟೇಸ್ಟ್ ತಂದ್ಕೊಡುತ್ತೆ ಅಂತ ಹೇಳಬಹುದಲ್ವ. ನೋಡ್ತಾ ಇದ್ದೀರಾ, ಒಂದು ಸೈಡು ವೆಜ್ಜವ್ರಿಗೆ ಊಟದ ವ್ಯವಸ್ಥೆ ಇತ್ತು, ಒಂದು ಕಡೆ ಬೇರೆ ಕಡೆ ನಾನ್ ವೆಜ್ಜು ಮತ್ತು ವಿ ಐ ಪಿಗಳಿಗೆ ಬೇರೆ ಕಡೆ ವ್ಯವಸ್ಥೆ ಕೂಡ ಮಾಡಿದರು. ಇಡ್ಲಿ ಕೂಡ ಇತ್ತು. ದೋಸೆ ನಂತರ ಇಡ್ಲಿನ ಬಡಿಸ್ತಾಯಿದ್ರು. ಬಿಸಿ ಬಿಸಿ ಇಡ್ಲಿ ಕೂಡ ಇತ್ತು.
ಡಿಫ್ರೆಂಟ್ ಅಂತ ಹೇಳಿದ್ರೆ ಅದೇ ಮುಂಚೆ ಹೇಳಿದೆ ನಾನು, ಒಂದು ಮಡಿಕೆಯಲ್ಲಿ, ಪುಟ್ಟ ಮಡಿಕೆಯಲ್ಲಿ ದಮ್ ಬಿರಿಯಾನಿ, ಮಡಿಕೆ ಬಿರಿಯಾನಿ ಅಂತಲೂ ಕೂಡ ಹೇಳ್ಬೋದು, ವೆಜ್ ಮಡಿಕೆ ಬಿರಿಯಾನಿ ಚೆನ್ನಾಗಿತ್ತು. ಒಂದು ಮೆಜರ್ಮೆಂಟಲ್ಲಿ ನೋಡೋದಕ್ಕೆ ಒಂದು ಲುಕ್ ಕೊಡ್ತಾಯಿತ್ತು ಆ ಮಡಿಕೆಯಲ್ಲಿ ಕೊಡ್ತಾಯಿದ್ರೆ ಒಂಥರ ಡಿಫ್ರೆಂಟಾಗಿ, ಮತ್ತು ತುಂಬ ಬಡಿಸೋ ಥರ ಏನಿಲ್ಲ, ಅದು ಅದನ್ನು ಇಟ್ಬಿಟ್ಟು ಹೋಗ್ತಾಯಿದ್ರು. ನೋಡಿ ತೋರಿಸ್ತೀನಿ ನೋಡಿ, ಈ ಥರ ಇದು ದಮ್ ಬಿರಿ ಮಡಿಕೆ ದಮ್ ಬಿರಿಯಾನಿ ಅಂದ್ಬಿಟ್ಟು ಚೆನ್ನಾಗಿತ್ತು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಮಡಿಕೆಯಲ್ಲಿ ಮಾಡಿರೋದೆಲ್ಲ ಒಂಥರ ಚೆನ್ನಾಗಿತ್ತು. ಮಾಡಿ ಮಡಿಕೆಯಲ್ಲಿ ಹಾಕಿ ದಮ್ ಕೊಟ್ಟಿದ್ದಾರೆ ಅಂತ ಅನ್ಬಹುದು. ಕಾಣಿಸ್ತಾ ಇದೆಯಾ ನಿಮಗೆ ಗೊತ್ತಾಗ್ತಿಲ್ಲ ನನಗೆ, ಆದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಇವತ್ತಿನ ಈ ಒಂದು ಬೀಗರ ಔತಣದ ಪುಟ್ಟದಾದ ಲಾಗ್ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳನ್ನ ಮಾಡಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ. ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಎಲ್ಲ ಊಟ ಎಲ್ಲ ಆದಮೇಲೆ ಹೆಣ್ಣಿನ ಕಡೆಯವ್ರಿಗೂ ಕೂಡ ಜೋಡಿ ಜೋಡಿ ಅರಿಶಿನ ಕು ಗಂಡ ಹೆಂಡ್ತಿ ಗಂಡ ಹೆಂಡ್ತಿನ ಕೂರಿಸಿ ಅರಿಶಿನ ಕುಂಕುಮ ಮತ್ತು ಏನು ಮಡ್ಲಕ್ಕಿ ಅಂತ ಹೇಳ್ತಾರೆ ಅದನ್ನು ಕೊಡುವಂಥದ್ದು ಒಂದು ಲಾಸ್ಟ್ ಮೂಮೆಂಟ್ ಇದು ನಾನು ವಿಡಿಯೋ ಮಾಡ್ತಾ ಇರುವಂಥದ್ದು. ನೋಡ್ತಾ ಇದ್ದೀರಾ, ನಮ್ಮ ಮನೆಯವರು ಮತ್ತು ರಿಲೇಟಿವ್ಸ್ ಎಲ್ಲರೂ ಒಂದು ಕಡೆ ಮಾತಾಡಿಕೊಂಡು ಇರುವಂಥದ್ದು ನೋಡ್ತಾ ಇದ್ದೀರಾ. ನಮಗೂ ಕೂಡ ಮಡ್ಲಕ್ಕಿ ದಂಪತಿಗಳು ಕೂರಿಸಿ ಕೊಟ್ಟರು. ಇದು ನಮ್ಮ ಮನೆಯವರ ದೊಡ್ಡಮ್ಮನ ಮಗಳು ಮತ್ತು ಅವರ ಯಜಮಾನರು ಅವ್ರಿಗೆ ಮಡ್ಲಕ್ಕಿ ಕೊಡ್ತಾ ಇರುವಂಥದ್ದು. ಈ ಸಂಪ್ರದಾಯಗಳೆಲ್ಲ ಮದುವೆ ಮನೆಗಳಲ್ಲಿ ಇನ್ನೂ ಕೂಡ ಉಳ್ಕೊಂಡಿರುವಂಥದ್ದು ಒಂಥರ ಖುಷಿ ಕೊಡುತ್ತೆ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ತಿಳಿಸಿ. ಲಾಗ್ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ ಮಾಡಿ. ಮುಂದಿನ ಲಾಗೊಂದಿಗೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you very much ಅಂತ ಹೇಳ್ತಾ ಬಾಯ್.